ಆ ಸೃಷ್ಟಿಕರ್ತನು ನಮ್ಮ ಜೀವನದ ಯಶಸ್ವಿಗಾಗಿ ಏನು ಬೇಕು, ಏನು ಬೇಡ ಅದನ್ನೆಲ್ಲ ಸ್ಪಷ್ಟವಾಗಿ ಬೋಧಿಸಿದ್ದಾನೆ. ಅಲ್ಲಾಹನು ಪವಿತ್ರ ಕುರಾನಿನಲ್ಲಿ ಎಚ್ಚರಿಸುತ್ತಾನೆ, ಮದ್ಯಪಾನ, ಜೂಜು, ವಿಗ್ರಹ ಪೂಜೆ ಹಾಗೆಯೇ ಅದೃಷ್ಟ ಪರೀಕ್ಷೆ ಮಾಡುವ ಎಲ್ಲ ರೀತಿಯ ಕೃತ್ಯಗಳು ಇವು ಶೈತಾನನ ಕೃತ್ಯಗಳು, ಅಪವಿತ್ರ ಕೆಲಸಗಳು. ಅವು ನಮ್ಮ ಮನಸ್ಸನ್ನು, ಸಮಾಜವನ್ನು ಹಾಳು ಮಾಡುತ್ತವೆ. ಶೈತಾನನ ಉದ್ದೇಶವೇನು ಗೊತ್ತಾ? ಅವನು ಮದ್ಯಪಾನ ಮತ್ತು ಜೂಜಿನ ಮೂಲಕ ನಮ್ಮೊಳಗೆ ದ್ವೇಷ, ವೈರತ್ವ, ಅಸೂಯೆ ಇವುಗಳನ್ನು ಹುಟ್ಟಿಸುತ್ತಾನೆ. ನಮ್ಮ ಸ್ನೇಹ, ಕುಟುಂಬ, ಸಮಾಧಾನ ಎಲ್ಲವನ್ನೂ ಹಾಳು ಮಾಡುತ್ತಾನೆ. ಮತ್ತೆ ಅಲ್ಲಾಹನ ಸ್ಮರಣೆಗಿಂತ, ನಮಾಜಿನಿಂದ, ಸತ್ಯ ಮಾರ್ಗದಿಂದ ನಮ್ಮನ್ನು ದೂರವಿಡಲು ಪ್ರಯತ್ನಿಸುತ್ತಾನೆ. ಅಲ್ಲಾಹನು ಪ್ರಶ್ನಿಸುತ್ತಾನೆ, ಇನ್ನು ನೀವು ಇವುಗಳಿಂದ ದೂರವಾಗುವುದಿಲ್ಲವೇ? ಅಲ್ಲಾಹನು ಹೇಳುತ್ತಾನೆ, ಅವನ ಮಾತನ್ನು ಕೇಳಿ, ಅವನ ಪ್ರವಾದಿಯ ಮಾರ್ಗವನ್ನು ಅನುಸರಿಸಿ, ನಿಮ್ಮ ಜೀವನದಲ್ಲಿ ಭಯ ಭಕ್ತಿಯನ್ನು, ಸಚ್ಚಾರಿತ್ರವನ್ನು ಬೆಳೆಸಿಕೊಳ್ಳಿ. ನೀವು ಹಿಂದೆ ಏನಾದರೂ ತಪ್ಪು ಮಾಡಿದ್ದರೂ ಈಗ ವಿಶ್ವಾಸದಿಂದ, ನಂಬಿಕೆಯಿಂದ, ಸತ್ಕರ್ಮಗಳಿಂದ ಬದುಕು ಪ್ರಾರಂಭಿಸಿದರೆ ಅಲ್ಲಾಹನು ನಿಮ್ಮ ಹಳೆಯ ತಪ್ಪುಗಳನ್ನು ಕ್ಷಮಿಸುತ್ತಾನೆ. ಅವನು ಸಚ್ಚಾರಿತ್ರರನ್ನು, ಒಳ್ಳೆಯವರನ್ನು ಪ್ರೀತಿಸುತ್ತಾನೆ. ಹೀಗಾಗಿ ಸಹೋದರ ಸಹೋದರಿಯರೇ, ನಮ್ಮನ್ನು ಹಾಳು ಮಾಡುವ ಆ ಶೈತಾನನ ಪಾಶಗಳಿಂದ ದೂರವಿರೋಣ. ಮದ್ಯ, ಜೂಜು, ವ್ಯಸನ, ಅಸೂಯೆ, ದ್ವೇಷ ಇವುಗಳೆಲ್ಲ ಶೈತಾನನ ಆಯುಧಗಳು. ನಾವು ಅಲ್ಲಾಹನ ಮಾರ್ಗದಲ್ಲಿರೋಣ, ಅವನ ಸ್ಮರಣೆಯಲ್ಲಿ ಇರೋಣ, ಅವನ ಪ್ರವಾದಿಯ ವಿಧೇಯರಾಗೋಣ. ಅಲ್ಲಾಹನು ನಿಜವಾದ ಭಕ್ತರನ್ನು ಪ್ರೀತಿಸುತ್ತಾನೆ, ಮಾರ್ಗದರ್ಶನ ನೀಡುತ್ತಾನೆ.